ಲೋಕ ಕದನದಲ್ಲಿ ಸಾಮಾಜಿಕ ಹೋರಾಟಗಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್, ನನ್ನ ಜೊತೆ ಇದ್ದಾರೆ MG Srikanth, Davanagere Lok Sabha ಕ್ಷೇತ್ರದ ಅಭ್ಯರ್ಥಿ. ನವಭಾರತ ಸೇನಾ ಪಕ್ಷದಿಂದ ಈಗಾಗಲೇ ಕಣಕ್ಕಿಳಿದಿರುವಂಥದ್ದು. ಇವರ ಕ್ರಮ ಸಂಖ್ಯೆ ಕೂಡ 11, ಜೊತೆಗೆ ಇವರ ಚಿಹ್ನೆ ಕೂಡ ಬೆಂಕಿಪಟ್ಟಣ. ಈ ಮೂಲಕ ಒಂದು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥದ್ದು. ಈಗ ಶ್ರೀಕಾಂತ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಶ್ರೀಕಾಂತ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಮೊದಲನೇದಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ ಅಂತೇಳಿ?
ಒಂದು ಖುಷಿ ಇದೆ. ಸಾಮಾಜಿಕ ಹೋರಾಟಗಾರನಾಗಿ ದಾವಣಗೆರೆಯಲ್ಲಿ ಹಲವಾರು ಸಾಮಾಜಿಕ ಕೆಲಸಗಳು ಮಾಡ್ಕೊಂಬಂದಿದ್ದೀನಿ. ಆ ಒಂದು ಆಧಾರದ ಮೇಲೆ ನಾನು ಸ್ಪರ್ಧೆ ಮಾಡ್ತಿರೋದ್ರಿಂದ ಒಂದು ಖುಷಿ ತಂದಿದೆ.
ಅಂದರೆ ಈಗಾಗಲೇ ವಿಧಾನಸಭಾ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರಿ, ಸೊ ಅಲ್ಲೂ ಒಂದಿಷ್ಟು ಮತಗಳನ್ನು ತೆಗೆದುಕೊಂಡಿದ್ರಿ. ಈಗ ಲೋಕಸಭೆಗೆ ಹೋಗ್ತಾ ಇರುವಂಥದ್ದು ಎರಡು ರಾಷ್ಟ್ರೀಯ ಪಕ್ಷಗಳು, ದೊಡ್ಡ ಮನೆತನಗಳು, ಅವುಗಳ ನಡುವೆ ಒಂದು ಚುನಾವಣೆ ನಡೀತಾ ಇದೆ. ಅದ್ರ ನಡುವೆ ನೀವು ಒಂದು ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇರುವಂಥದ್ದು ಹೇಗೆ ಅನಿಸ್ತಾ ಇದೆ? ಈಗಾಗಲೇ ಕ್ಷೇತ್ರದಾದ್ಯಂತ ಓಡಾಡ್ತಾ ಇದೆ, ಸೊ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂತೇಳಿ?
ಬಡತನದಿಂದ ಬಂದಿರೋ ಒಂದು ಸಣ್ಣ ಸಮುದಾಯದಿಂದ ಬಂದಿರತಕ್ಕಂಥ ನಾನು ಸುಮಾರು ವರ್ಷಗಳ ಕೆಳಗೆ ದಾವಣಗೆರೆಯಲ್ಲಿ ಒಂದು PB ರಸ್ತೆ ಸಣ್ಣದಾಗಿತ್ತು. ಅದೇ ಸಂದರ್ಭದಲ್ಲಿ ಒಂದು ಬಸ್ ಅಪಘಾತದಲ್ಲಿ ಒಬ್ಬ ಬ್ಯಾಂಕ್ ನೌಕರರೊಬ್ಬರು ಮೃತಪಟ್ಟರು. ಅದನ್ನು ನೋಡಿದಾಗ ನಾನು ಕೂಡ PB ರಸ್ತೆಯಲ್ಲಿ ಒಂದು ಅಂಗಡಿ ಮಾಡ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಒಂದು ಸುಗಮ ಸಂಚಾರದ ವಿಚಾರದಾಗೆ ಬಹಳಷ್ಟು ಇಲ್ಲಿ ತೊಂದರೆಗಳಿತ್ತು. ಅಂದರೆ ರಸ್ತೆ ಅಗಲೀಕರಣ ಆಗಿದ್ದಿಲ್ಲ, ಟ್ರಾಫಿಕ್ದು ಪ್ರಾಬ್ಲಮ್ಮು, ಫುಟ್ಪಾತ್ ಆಗಿರ್ಬೋದು, ಪಾರ್ಕಿಂಗ್ ಸಮಸ್ಯೆ ಆಗಿರ್ಬೋದು, ಸೈನ್ ಬೋರ್ಡ್ಸ್ ಆಗಿರ್ಬೋದು, ಸಿಗ್ನಲ್ಸು, ಈ ಥರದ ಹಲವಾರು ಸಮಸ್ಯೆಗಳಿತ್ತು. ಈ ಒಂದು ಆಧಾರವಾಗಿ ಇಟ್ಕೊಂಡು ಕೆಲವೊಂದು ಮಾಹಿತಿಗಳನ್ನು ಕಲೆ ಹಾಕಿ ಲೋಕಾಯುಕ್ತಕ್ಕೊಂದು ದೂರು ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ನ್ಯಾಯಮೂರ್ತಿ ಭಾಸ್ಕರ್ ರಾವ್ ಸರ್ ಅವರು ದಾವಣಗೆರೆಗೆ ಬಂದಾಗ ಲೋಕಾಯುಕ್ತ ಆ ದೂರಿಗೆ ಒಂದು ಸ್ಪಂದಿಸಿ PB ರಸ್ತೆ ಅಗಲೀಕರಣಕ್ಕೆ ಆ ಸಂದರ್ಭದಲ್ಲಿ DC Anjan Kumar ಅವರು ಇದ್ದಾಗ ಈ ಒಂದು PB ರಸ್ತೆ ಅಗಲೀಕರಣಕ್ಕೆ ಚಾಲನೆ ಸಿಕ್ತು. ಅಲ್ಲಿಂದ ಶುರುವಾಗಿರೋ ಹೋರಾಟ ಭಾಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ ನಾನು.
ಈಗ MG Srikanth ಅಂದರೆ ಸಾಮಾಜಿಕ ಹೋರಾಟಗಾರರು ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಸಾಮಾಜಿಕ ಹೋರಾಟಗಾರರಿಗೆ ಜನ ಓಟ್ ಹಾಕ್ತಾರ ಅಂತೇಳಿ?
ಇಲ್ಲ, ಖಂಡಿತ ಇದು ಒಂದು ಉತ್ತಮ ಪ್ರಶ್ನೆ. ನಮಗೆ ಇವತ್ತಿನ ದಿವಸ ಪರಿಸ್ಥಿತಿ ಏನಾಗಿದೆ ಅಂದರೆ, ವಾಟ್ಸಪ್ಪಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಇಂಥ ಕಡೆ ತೊಂದರೆ ಇದೆ, ಇಂಥ ಕಡೆ ತೊಂದರೆ ಇದೆ. ಅವನ್ನು ನಾವು ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಾಟ್ಸಪ್ ಮೂಲಕ, ಇಮೇಲ್ ಮೂಲಕ ಅಥವಾ ಖುದ್ದಾಗಿ ನಾನೇ ಒಂದು ಕೆಲವೊಂದು ಪತ್ರಗಳ ಮೂಲಕ ಕೊಟ್ಟಿದ್ದೀನಿ. ಅದಲ್ಲದೆ ಮಾನ್ಯ ಸುಪ್ರೀಂ ಕೋರ್ಟ್ ಅವರ ನಿರ್ದೇಶನದ ಮೇಲೆ ರಚಿಸಲ್ಪಟ್ಟಿರುವ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಯಲ್ಲಿ ನಾನು ಸೇರಿದ ಹಲವಾರು ಲಾರಿ ಚಾಲಕರ ಸಂಘದ ಅಧ್ಯಕ್ಷರು, ಆಟೋ ಸಂಘದ ಅಧ್ಯಕ್ಷರು, ಕೆಲವೊಬ್ಬರೆಲ್ಲ ನಾವು ಅದನ್ನು ಆ ಸಭೆಯಲ್ಲಿ ತಿಳಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕೆಲವೊಂದು ಆದೇಶಗಳು ಆಗಿವೆ. ಕೆಲವೊಂದು ಇವತ್ತು ಕೂಡ ದಾವಣಗೆರೆಯಲ್ಲಿ ಲಾರಿಗಳಿಗೆ ತಾಡ್ಪಾಲ್ ಹೊದಿಕೆ ಆಗಿರ್ಬೋದು, ಅದ್ರ ಜೊತೆಗೆ ಬೆಳಗ್ಗೆ 9ರಿಂದ 11 ಗಂಟೆ ತನಕ ಮತ್ತು ಸಂಜೆ 4ರಿಂದ 6 ಗಂಟೆ ತನಕ ಲಾರಿಗಳು ಪ್ರವೇಶ ಇರ್ಬೋದು, ಇಂಥ ಹಲವಾರು ಮಾಡಿದ್ದೀವಿ. ನಮ್ಮಂಥವರಿಗೆ ನಾವು ಬೆಂಬಲ ಕೊಡ್ರಿ ಅಂತಲೇ ನಾವು ಕೇಳ್ತಾ ಇದ್ದೀವಿ. ಬಟ್ ಜನ ಈ ಚುನಾವಣೆಯಲ್ಲಿ ಇದನ್ನು ಸ್ವೀಕಾರ ಮಾಡ್ತಾರೋ ಇಲ್ಲ ಅನ್ನೋದು ಚುನಾವಣೆ ಫಲಿತಾಂಶ ಬಂದಮೇಲೆ ಗೊತ್ತಾಗುತ್ತೆ.
ಈಗ ನೀವು ಸಾಕಷ್ಟು ಹೋರಾಟಗಳು ಮಾಡ್ಕೊಂಡ್ಬಂದಿರುವಂಥದ್ದು ಸಾಮಾಜಿಕ ಕಾರ್ಯಕರ್ತರಾಗಿ, ಉದಾಹರಣೆ ಈಗ ಸಿಗ್ನಲ್ ಲೈಟ್ಸ್ ಇರ್ಬೋದು, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಆನ್ ಆಗುತ್ತೆ. ಸೊ ಈ ರೀತಿ ಒಂದು ಸಾಕಷ್ಟು ಜನಪರ ಕೆಲಸ ಮಾಡಿರುವಂಥದ್ದು. ಈ ಜನಪರ ಕೆಲಸಗಳು ಪ್ಲಸ್ ಆಗ್ತಾವ ಅಂತೇಳಿ
ಇಲ್ಲ, ಆಗುತ್ತೆ ಸರ್. ಈಗ ಒಂದು ಮುಖ್ಯವಾಗಿ ಹೇಳ್ಬೇಕು ಅಂದರೆ, ಇಲ್ಲೇ ಇತ್ತೀಚೆಗೆ ಕಳೆದ 2 ವರ್ಷದ ಒಂದು ಸಣ್ಣ ಒಂದು ಘಟನೆ ಅಂದರೆ ಒಂದು ವಿಷಯ ಏನಂದರೆ, ರೇಣುಕಾ ಮಂದಿರ ಎದುರುಗಡೆ ಒಂದು ಲಾರಿಗೆ ಒಂದು ಅಪಘಾತ ಆಗುತ್ತೆ. ಅಪಘಾತ ಆದ ಕೂಡಲೇ ಏಕಾಏಕಿ ಅಲ್ಲಿ ತಾತ್ಕಾಲಿಕ ಡಿವೈಡರ್ಗಳನ್ನಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಅದರಿಂದ ಸುಮಾರು AVK college ಸುತ್ತಮುತ್ತಲಾಗಿರ್ಬೋದು, ಪ್ರತಿ ಒಂದು ಆ ಭಾಗದಲ್ಲಿ PB ರಸ್ತೆ 3-4 ರೋಡ್ಗೆ ಫುಲ್ಲು ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿತ್ತು. ಇದನ್ನು ನಾವು ಡಿವೈಡ್ರು ನೀವು ಹಾಕಿರೋದು ಬೇಡ ತೆಗೀರಿ ಅಂತ ಅಂದಾಗ ಕೇವಲ ಒಂದು 2 ವೀಲರ್ ಒಂದು ಕಾರ್ ಹೋಗೋಕೆ ಮಾಡಿದರು. ನಂತರ ಹೊಸದಾಗಿ ಬಂದ ಮಾನ್ಯ SP madam ಅವರಿಗೆ ನಾವು ಇದನ್ನು ಹೋಗಿ ನಾನು ಪರ್ಸ್ನಲಾಗಿ ಹೋಗಿ ಕಂಡು, ಮೇಡಮ್ ಇದು ತೊಂದರೆ ಆಗ್ತಿದೆ ಅಂದಾಗ ಅವ್ರು ತಕ್ಷಣಕ್ಕೆ ತೆರವು ಮಾಡೋಕ್ಕೆ ಹೇಳಿದರು. ಇದು 2 ವರ್ಷ ಆ ಭಾಗದಲ್ಲಿ ಎಷ್ಟು ಸಮಸ್ಯೆ ಆಗಿತ್ತು ಅಂದರೆ ಭಾಳನೇ ಸಮಸ್ಯೆ ಆಗಿತ್ತು.
ಈ ಉದಾಹರಣೆ ರೋಸ್ ಕೊಟ್ಟಿದ್ದು ಎಲ್ಲ ಮಾಡಿದ್ರೆ ಅಲ್ಲಿ ನೀವು
ಹೌದು, ಏನು ಒಮ್ಮುಖ ರಸ್ತೆಯಲ್ಲಿ ಬರೋರಿಗೆ ಚಾಕ್ಲೇಟ್ ಕೊಟ್ವಿ, ಆಮೇಲೆ ಸಿಹಿ ವಿತರಣೆ ಮಾಡಿದ್ವಿ, ಎಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಮಾಡ್ತಾರೆ ಅದ್ರ ಬಗ್ಗೆ ಅದನ್ನು ಒಂದು ಜಾಗೃತಿ ಕಾರ್ಯಕ್ರಮ ಮಾಡಿದ್ವಿ.
ಇವೆಲ್ಲವೂ ಓಟಾಗಿ ಪರಿವರ್ತನೆ ಆಗುತ್ತೆ ಅಂತ ಏನಾದ್ರೆ
ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್. ನಾನು ಪ್ರತಿಯೊಬ್ಬ ಮತದಾರರಲ್ಲೂ ನಾನು ಕೇಳೋದೇನೆಂದರೆ, ಇಲ್ಲಿ ಬದಲಾವಣೆ ತರಬೇಕು. ಇವತ್ತಿನ ದಿವಸ ಹಣವಿದ್ದವರಿಗೆ ಮಾತ್ರ ಚುನಾವಣೆ ಅಂತೇಳಾಗಿದೆ. ಇವತ್ತು ಒಂದು ಮತವನ್ನು ಖರೀದಿ ಮಾಡಿಬಿಟ್ಟು ಚುನಾವಣೆಯಲ್ಲಿ ಗೆಲ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡೋರಿಗೆ ಒಂದು ಅವಕಾಶ ಕೊಡಿ, ನೋಡಿ ನಾವು ಕೆಲಸ ಮಾಡಿ ತೋರಿಸ್ತೀವಿ ಅನ್ನೋದು ನನ್ನ ಒಂದು ಮುಖ್ಯ ಸಂದೇಶ.
ಈಗ ನಾವು ಭಾರತ ಸೇನಾ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರುವಂಥದ್ದು ಯಾವ ಅಜೆಂಡಾ ಇಟ್ಕೊಂಡಿದ್ದೀರಿ?
ಸರ್, ಅಜೆಂಡಾಗಳು ಈಗ ದೊಡ್ಡ ದೊಡ್ಡ ಪಕ್ಷದವರು ಬಿಡ್ತಿರೋ ಅಜೆಂಡಾ ಮುಂದೆ ನಾವು ಅಜೆಂಡಾಗಳು ಕೊಟ್ಟರೆ ಅದನ್ನು ಜನ ಸ್ವೀಕಾರ ಮಾಡಲ್ಲ. ಸೊ ನಮ್ಮ ಮುಖ್ಯ ಉದ್ದೇಶ ಏನಂದರೆ, ಬಡವರ, ಶ್ರಮಿಕರ, ಮಧ್ಯಮ ವರ್ಗದರ ಎಲ್ಲಿ ಸಮಾಜ ತುಳಿತಕ್ಕೆ ಒಳಗಾಗಿದೆ, ಯಾರಿಗೆ ಏನೇನು ಸಮಸ್ಯೆಗಳಿಗೆ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ BPL ಕಾರ್ಡ್ಗಳು ಸಿಗ್ತಾ ಇಲ್ಲ, ಅಥವಾ ಸರ್ಕಾರದ ವಿವಿಧ ಯೋಜನೆಗಳು, ಪಿಂಚಣಿ ಯೋಜನೆಗಳು, ವೃದ್ಧಾಪ್ಯ ವೇತನ ಇಂಥ ಸಿಗ್ತಾ ಇಲ್ಲ, ಆರೋಗ್ಯ ಏನು ಆಯುಷ್ಮಾನ್ ಕಾರ್ಡು ಅಥವಾ ಸಂಜೀವಿನಿ ಏನು ನಾವು ಆಯುಷ್ಮಾನ್ ಭಾರತ್ ಒಳಗೆ ABRK scheme ಒಳಗೆ ಭಾಳಷ್ಟು ಜನ ಇವತ್ತು ನಮಗೆ ಫೋನ್ ಮಾಡಿ ನಮಗೆ ಹೆಲ್ತ್ ಕಾರ್ಡ್ ಮಾಡಿಕೊಡ್ರಿ ಅಂತ ಕೇಳ್ತಾರೆ. ಅಂಥ ಸಮಸ್ಯೆಗಳು ಭಾಳ ಇದ್ದಾವೆ. ಇಂಥ ಸಮಸ್ಯೆಗಳನ್ನು ನಾನು ಸಂಸದನಾದರೆ ನಾನು ಖಂಡಿತ ನಿವಾರಣೆ ಮಾಡ್ತೀನಿ. ಅದೊಂದು ಕನಸಿದೆ, ಆ ಕನಸಿನ ಪ್ರಕಾರನೇ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಾಲೂಕು ಕೇಂದ್ರಗಳಿಗೆ ಹೋಗ್ತಾ ಇದ್ದಾರೆ, ಗ್ರಾಮೀಣ ಪ್ರದೇಶಗಳಿಗೆ ಹೋಗ್ತಾರೆ. ಶ್ರೀಕಾಂತ್ ಅಂದರೆ ಯಾರಿಗೂ ಅಷ್ಟೊಂದು ಪರಿಚಯ ಇರಲ್ಲ. ಸೊ ಹೇಗೆ ಜನರನ್ನೆಲ್ಲ ಅಪ್ರೋಚ್ ಮಾಡ್ತಾ ಇದ್ದಾರೆ?
ಇಲ್ಲ, ಅದು ಸತ್ಯ. ಮೊದಲು ಓಡಾಡ್ತಿದ್ವಿ ಅನೇಕ ಹಳ್ಳಿಗಳಲ್ಲಿ. ಸಾಮಾನ್ಯ ಸೇವಾ ಕೇಂದ್ರಗಳು, ಗ್ರಾಮವನ್ನು ಕರ್ನಾಟಕ ಒಂದು ಕೇಂದ್ರಗಳಿದ್ದಾವೆ. ಆ ಕೇಂದ್ರದ ನಿರುದ್ಯೋಗಿ ಏನು ಯುವಕರು ಮೊದಲಿಂದನೂ ನನ್ನ ಜೊತೆ ಸಂಪರ್ಕದಲ್ಲಿದ್ದರೆ ಅವ್ರ ಮೂಲಕ ನಾನು ಹಳ್ಳಿ ಹಳ್ಳಿಗೆ ಹೋಗಿ ನಾನು ಪ್ರಚಾರ ಮಾಡ್ತೀನಿ. ಮತ್ತು ನನ್ನ ಕರಪತ್ರದಲ್ಲಿ ನಾನು ದಾವಣಗೆರೆಯಲ್ಲಿ ಏನು ಸಾಮಾಜಿಕ ಸೇವೆ ಮಾಡಿದ್ದೀನಿ ಅದನ್ನು ಅದರಲ್ಲಿ ನಾನು ಮುದ್ರಣ ಮಾಡಿ ಕರಪತ್ರ ಹಂಚ್ತಾ ಇದ್ದೀನಿ. ಜೊತೆಗೆ ಸಾಮಾಜಿಕ ತಾಣದಲ್ಲಿ ಅವ್ರು ನನ್ನ ಫೇಸ್ಬುಕ್ಕಲ್ಲಿ ಬಂದ್ಬಿಟ್ಟು ನಾನು ಏನು ಕೆಲಸ ಮಾಡಿದ್ದೀನಿ ಅದನ್ನು ಅಲ್ಲಿ ನೋಡ್ಬೋದು. ಸಂಪೂರ್ಣವಾಗಿ 15 ವರ್ಷದ ಸಂಪೂರ್ಣ ಮಾಹಿತಿ ಆ ಫೇಸ್ಬುಕ್ಕಲ್ಲಿದೆ, ಏನು ಮಾಡಿದ್ದೀನಿ ಅನ್ನೋದು.
ಈಗ ಪ್ರಮುಖ ಪ್ರಶ್ನೆ, ಈಗ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ರಿ, ಈಗಾಗಲೇ ಕ್ರಮ ಸಂಖ್ಯೆ 11, ಪಕ್ಷ ಸಿಂಬಲ್ ಕೂಡ ಸಿಕ್ಕಿರುವಂಥದ್ದು, ನಿಮಗೆ ಚಿಹ್ನೆ ಕೂಡ ಕೊಟ್ಟಿರುವಂಥದ್ದು. ಈ ಚಿಹ್ನೆನ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನನಗೆ ಸಿಕ್ಕಿರೋದು ಬೆಂಕಿಪಟ್ಟಣ. ರಾಜಕೀಯದಲ್ಲಿ ಬೆಂಕಿ ಹಚ್ಚೋರು ಇದ್ದೇ ಇದ್ದಾರೆ. ಎಲ್ಲ ಬೆಂಕಿ ಹಚ್ಕೊಂಡೇ ಅದನ್ನು ಬಂದಿರೋರು. ಈ ಬೆಂಕಿ ಕಡ್ಡಿ ಇಲ್ಲದೆ ಒಂದು ಕಿಡಿ ಒಂದು ಅಭಿವೃದ್ಧಿಗೂ ಬರುತ್ತೆ ಅಥವಾ ಒಂದು ಇನ್ನೊಂದಕ್ಕೂ ಬರುತ್ತೆ. ಬಟ್ ನಾನು ಒಂದು ದೀಪ ಬೆಳಗೋದಕ್ಕೋಸ್ಕರ, ಅಂದರೆ ಅಭಿವೃದ್ಧಿಯ ದೀಪ, ಸಮಾಜದಲ್ಲಿ ಯಾರಿಗೆ ಕತ್ಲಲ್ಲಿದ್ದಾರೆ ಆ ಕತ್ಲಿಗೆ ಒಂದು ದೀಪಕ್ಕೆ ಆ ಬೆಳಕು ಬೇಕು ಅಂದರೆ ಬೆಂಕಿ ಕಡ್ಡಿ ಭಾಳ ಮುಖ್ಯ. ಅಂಥ ಬೆಂಕಿ ಕಡ್ಡಿ ನಾನು ಬೆಳಕಾಗಿ ಇರತಕ್ಕಂಥ ಒಂದು ಚಿಹ್ನೆ ತೊಗೊಂಡಿದ್ದೀನಿ. ಅದ್ರ ಬಗ್ಗೆ ಹೆಮ್ಮೆ ಇದೆ. ನನಗೆ ಚಿಹ್ನೆ ಅದು ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡಾಗ ನನಗೆ ಬೆಂಕಿ ಕಡ್ಡಿ ಇರೋದ್ರಿಂದ ನಾನು ಬೆಂಕಿ ಕಡ್ಡಿ ಏನಂದರೆ, ಆ ಬೆಂಕಿ ಕಡ್ಡಿ ಕೆರೆದ್ರೆ ಒಂದು ಮನೆ ಬೆಳಗಾಗುತ್ತೆ ಅಥವಾ ಒಂದು ಮನೇಲಿರ್ತಕ್ಕಂಥ ಒಂದು ಸಾರ್ವಜನಿಕ ಸಮಸ್ಯೆಗಳನ್ನು ಆ ಕಡ್ಡಿ ಬೆಳಕಲ್ಲಿ ನಾನು ನಿವಾರಣೆ ಮಾಡ್ತೀನಿ ಅಂತ, ಕತ್ತಲೆ ನಿವಾರಣೆ ಮಾಡ್ತೀನಿ ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಕತ್ಲ ನಿವಾರಣೆ ಮಾಡೋದು ಅಂದರೆ ಇದನ್ನು ನೀವೇ ಆಯ್ಕೆ ಮಾಡ್ಕೊಂಡಿದ್ದ ಇಲ್ಲ ಅದಾಗಿ ಅದೇ ಬಂದಿರುವಂಥದ್ದು ಅಂತೇಳಿ?
ಇಲ್ಲ, ನಾಮಿನೇಷನ್ನು ಮಾಡ್ತಿರ್ಬೇಕಾದ್ರೆ ಆಲ್ರೆಡಿ ಚಿಹ್ನೆಗಳು ಹೋಗ್ತಾ ಇತ್ತು. ನಾನಲ್ಲಿ ಹೋಗಿ ನೋಡಿದಾಗ ಚಿಹ್ನೆಗಳೇ ಸಿಗ್ತಿರ್ಲಿಲ್ಲ, ನನಗೆ ಬೇಕಾದ ಚಿಹ್ನೆಗಳು ಸಿಗ್ತಿರ್ಲಿಲ್ಲ, ಯಾರ್ಯಾರೋ ತೊಗೊಂಬಿಟ್ರು ಸ್ಪರ್ಧಿಗಳು. ನಾನು ಅನಿವಾರ್ಯವಾಗಿ ಮತ್ತೆ ಅಲ್ಲಿ ಸಿಕ್ತಲ್ಲ, ಸೊ ಇದು ಯಾಕೆ ಬೆಂಕಿ ಕಡ್ಡಿ ಅಂದರೆ ರಾಜಕೀಯದಲ್ಲಿ ಬೆಂಕಿ ಹಚ್ಚೋರು ಅಥವಾ ಏನೇನೋ ಅರ್ಥ ವಿಶ್ಲೇಷಣೆ ಮಾಡ್ಕೊತಾರೆ. ಇದು ಬೆಂಕಿ ಕಡ್ಡಿ ಏನಂದರೆ ದೀಪ ಬೆಳಗಕ್ಕೆ ನಾವು ಬೆಂಕಿ ಕಡ್ಡಿ ಹಚ್ಚಲೇಬೇಕು. ಬೆಂಕಿ ಕಡ್ಡಿ ಹಚ್ಚಿದ್ರೆ ದೀಪ ಪ್ರಕಾಶನ ಬೆಳಗುತ್ತೆ, ಮನೇಲಿ ಒಂದು ಸುಂದರ ವಾತಾವರಣ ಅಥವಾ ಯಾವುದೇ ಒಂದು ವ್ಯಾಪಾರ ಜಾಗ ಎಲ್ಲೇ ಆದರೂ ಬೆಂಕಿ ಕಡ್ಡಿ ಇಂಪಾರ್ಟೆಂಟು. ಹಾಗಾಗಿ ನಾನು ಅದನ್ನು ಆಯ್ಕೆ ಮಾಡಿಕೊಂಡೆ. ನಾನು
ಈಗ davanagere ಲೋಕಸಭಾ ಕ್ಷೇತ್ರದಲ್ಲಿ 30 ಜನ ಅಭ್ಯರ್ಥಿಗಳಿರುವಂಥದ್ದು, 2 ರಾಷ್ಟ್ರೀಯ ಪಕ್ಷಗಳು ಸೇರಿದಂತೆ ಒಟ್ಟು 30 ಜನ ಅಭ್ಯರ್ಥಿಗಳು, ನೀವು ಕೂಡ ಒಬ್ಬರು. ಸೊ 30 ಜನ ಅಭ್ಯರ್ಥಿಗಳಲ್ಲಿ ಜನ ಯಾಕೆ ಶ್ರೀಕಾಂತ್ ಅವ್ರನ್ನ ಆಯ್ಕೆ ಮಾಡಬೇಕು?
ಇಲ್ಲಿ ನಾನೊಂದು ಸಮುದಾಯದ ಬ್ರಾಹ್ಮಣ ಸಮುದಾಯದಿಂದ ಬಂದಿರ್ತಾನೆ ನಾನು. ನನಗೂ ಇದು ಒಂದು ಕೆಲವೊಂದು ಸಿಕ್ಕಾಗ ಹೇಳಿದರು, ನಿಮಗೆ ಬ್ರಾಹ್ಮಣರಿಗೆ ಯಾಕೆ ಬೇಕು ಚುನಾವಣೆ ಅಂದರು. ನಾನು ಅವ್ರಿಗೆ ಹೇಳಿದೆ, ಎಲ್ಲ ಜಾತಿಯವರು ನಿಂತಾರೆ, ಬ್ರಾಹ್ಮಣರು ನಿಂತರೆ ಯಾಕೆ ನೀವು ವಿರೋಧ ಮಾಡ್ತೀರಿ? ಈಗ ಇತ್ತೀಚೆಗೆ ನಾವು ಸಮುದಾಯ ತುಳಿತಕ್ಕೊಳಗಾಗಿದೆ. ಆಮೇಲೆ ನಾವು ಈಗ ಇರ್ತಕ್ಕಂಥ ಪರಿಸ್ಥಿತಿ ನಾವು ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ಇದ್ದೀವಿ, ಎಲ್ಲರನ್ನೂ ಕೂಡ ಸಮಾನತೆಯಿಂದ ನೋಡ್ತಾ ಇದ್ದೀವಿ. ನಾನು ಕಂಡುಕೊಂಡಂಗೆ ಯಾರ್ಯಾರು ಅವರವರು ಯಾವ ಥರ ಹೇಳ್ತಾರೋ ಅವ್ರಿಗೆ ಬಿಟ್ಟಿದ್ದು. ಇವತ್ತು ಕೂಡ ನಾನು ಒಬ್ಬ ಬ್ರಾಹ್ಮಣನಾಗಿ ಸಮುದಾಯದಿಂದ ನಾನು ಸ್ಪರ್ಧೆ ಮಾಡಿದ್ದೀನಿ ಅನ್ನೋದಕ್ಕಿಂತ ಸಾಮಾಜಿಕ ಸೇವೆ ಮಾಡ್ಕೊತ ಬಂದ್ರಿಂದ ಸ್ಪರ್ಧೆ ಮಾಡಿದ್ದೀನಿ. ಅದನ್ನು ಅವರವರು ಅವರು ಏನು ಮಾತಾಡೋರು ಅವರಿಗೆ ನಾನು ಏನೂ ಉತ್ತರ ಹೇಳೋಕ್ಕಾಗಲ್ಲ. ಯಾಕಂದರೆ ಈ 30 ಜನದಲ್ಲೂ ಕೂಡ ಎಲ್ಲ ಜಾತಿಯವರು ಕೂಡ ನಿಂತಿದ್ದಾರೆ. ಆದರೆ ನಾನು ಸ್ಪರ್ಧೆ ಮಾಡಿದರೆ ಮಾತ್ರ ಕೆಲವೊಬ್ಬರಿಗೆ ಅದು ಇಷ್ಟ ಆಗ್ತಾ ಇಲ್ಲ, ಅದು ಯಾಕೆಂದು ಗೊತ್ತಿಲ್ಲ. ನನ್ನೊಂದು ಅಪೀಲ್ ಅಷ್ಟೇ, ಕೆಲಸ ಮಾಡಿದ್ದೀನಿ, ನನ್ನ ನೋಡಿದವರು ಹತ್ತಿರದಿಂದ ನೋಡಿದರು ಹಿತೈಷಿಗಳು ಕೆಲವೊಬ್ಬರು ನೀನು ನಿಂತಿರೋದು ಖುಷಿ ಆಯ್ತಪ್ಪ ಅಂತೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ಒಂದು ಚುನಾವಣೆ ಖರ್ಚಿಗೆ ಹಣ ಕೊಡ್ತಿದ್ದಾರೆ. ಖುಷಿ ಆಯಿತು. ನಾನು ಅಪೀಲ್ ಮಾಡ್ತಿದ್ದೀನಿ, ಅದು ಅವರು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟು. ನಾನು ಮತ ಕೇಳ್ತಾ ಇದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ಓಟ್ ಕೊಡಿ ಅಂತ ಕೇಳ್ತಿದ್ದೀನಿ.
ಈಗ ಮತದಾರ ಪ್ರಭುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲಿ ಕೆಲವೊಬ್ಬರು ಈ ಚುನಾವಣೆಯಲ್ಲಿ ನಿಂತಿರೋರು ಯಾರ್ಯಾರು ಏನೇನು ಮಾಡಿದ್ದಾರೆ ಏನು ಅಂತ ಪಟ್ಟಿ ಮಾಡ್ಕೋಬೇಕು. ಇಲ್ಲಿ ಸಮಸ್ಯೆಗಳು ಭಾಳ ಇದೆ. ಏನು davanagere ದಕ್ಷಿಣ ಭಾಗ ಆಗಿರ್ಬೋದು, ಉತ್ತರ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಇವತ್ತು ಕೂಡ ಒಂದು ಉತ್ತಮವಾದ ಒಂದು ಆಸ್ಪತ್ರೆ ವ್ಯವಸ್ಥೆ ಇಲ್ಲ. ಪ್ರತಿ ದಿವಸ ಹೆಚ್ಚು ಕಡಿಮೆ 11 ಬಸ್ಗಳು ಇವತ್ತು ಮಣಿಪಾಲಿಗೆ ಹೋಗ್ತಾ ಇದೆ. ಯಾಕೆಂದರೆ ಟ್ರೀಟ್ಮೆಂಟು ಚೆನ್ನಾಗಿ ಸಿಗ್ತಿದೆ. ಮಣಿಪಾಲು, mangaluru, ಯೆನೆಪೋಯ ಆ ಕಡೆ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾ ಇದೆ. ಇಲ್ಲಿ ಟ್ರೀಟ್ಮೆಂಟು ಸಿಗ್ತಾ ಇಲ್ಲ ಅಂತ ಹೋಗ್ತಿದ್ದಾರೋ ಅಥವಾ ಇಲ್ಲಿ ವ್ಯವಸ್ಥೆ ಇಲ್ಲ ಅಂತ ಹೋಗ್ತಿದ್ರೋ ಗೊತ್ತಿಲ್ಲ. ಬಟ್ ನನ್ನ ಮುಖ್ಯ ಉದ್ದೇಶ ಏನಂದರೆ ದಕ್ಷಿಣ ಭಾಗದಲ್ಲಿ ಒಂದು ಉತ್ತಮವಾದ ಒಂದು ಆಸ್ಪತ್ರೆ ಮಾಡಿಸ್ಬೇಕು ಅಂತೇಳಿ ಒಂದು. ಎರಡನೇದು, ಪ್ರತಿ ತಾಲೂಕಿನಲ್ಲೂ ಕೂಡ ಪ್ರತಿ ಹಳ್ಳಿಯಲ್ಲೂ ಕೂಡ ಅಲ್ಲಿದೆ ಸಮಸ್ಯೆ ಇದೆ. ಒಬ್ಬ ಸಂಸದನಾಗಿ ಜನ ಬಂದು ನಮ್ಮೂರಿನ ಸಮಸ್ಯೆ ಇದೆ ಅಂತ ಹೇಳೋದ್ರ ಬದಲು ನಾನು ಆ ಊರಿಗೆ ಹೋದಾಗ ಒಂದು ಪಟ್ಟಿ ಮಾಡಿ ನಿಮ್ಮೂರಿಗೆ ಏನು ಬೇಕು, ಏನು ಅವಶ್ಯಕತೆ ಇದೆ, ಶಾಲೆ ಅವಶ್ಯಕತೆ ಇದೆಯೋ ಅಥವಾ ಆಸ್ಪತ್ರೆ ಅವಶ್ಯಕತೆ ಇದೆಯೋ, ಮೂಲಭೂತ ಸೌಕರ್ಯಗಳು ಏನು, ನೀರಿನ ಕುಡಿಯೋ ನೀರಿನ ತೊಂದರೆ, ವಿದ್ಯುತ್ ತೊಂದರೆ ಆಗಿರ್ಬೋದು, ಏನೇನು ಅಲ್ಲಿ ಬೇಕು, ಯಾರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನೇನು ಬೇಕು ಅನ್ನೋದನ್ನು ಅಲ್ಲೇ ಸ್ಥಳೀಯವಾಗಿ ಪಟ್ಟಿ ಮಾಡಿಕೊಂಡು ಆ ಪಟ್ಟಿಯ ಆಧಾರದ ಮೇಲೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಉದಾಹರಣೆಗೆ ಒಂದು ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ತೀವಿ, ಹೋಗ್ತಿರ್ಬೇಕಾದ್ರೆ ಅಲ್ಲಿ ಗುಂಡಿ ಕಂಡಿದೆ ಅಂದರೆ ನಾನು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ತಕ್ಷಣ ವಾಟ್ಸಪ್ ಮಾಡ್ತೀನಿ, ಸರ್ ಇದು ಇಲ್ಲಿ ಈ ಜಾಗದಲ್ಲಿ ಗುಂಡಿ ಇದೆ. ಜನ ಹೇಳೋದಲ್ಲ, ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿ ಆಯ್ಕೆಯಾಗಿರೋ ಒಬ್ಬ ಸಂಸದ ಆಗಲಿ ಅಥವಾ ಶಾಸಕರಾಗಲಿ ಯಾರೇ ಆಗಲಿ ಅವ್ರ ಕೆಲಸ ಅದು, ಆ ಗುಂಡಿ ಮುಚ್ಚಿಸ್ಬೇಕು, ಅದು ಜನರಿಂದ ಹೇಳಿಸ್ಕೋಬಾರ್ದು. ಬಟ್ ನಂದು ಕನಸಿರೋದೇನು ಅಂದರೆ ನನಗೆ ಸಮಸ್ಯೆ ಅಂತ ಕಂಡು ಬಂದರೆ, ನಾನೇ ಖುದ್ದಾಗಿ ಕಂಡು ಬಂದರೆ ನಾನು ಬಿಡಲ್ಲ, ತಕ್ಷಣವೇ ನಾನು ಅದನ್ನು ಸಾಲ್ವ್ ಮಾಡ್ತೀನಿ. ಅದು ನನ್ನ ಮುಖ್ಯ ಉದ್ದೇಶ.
ಈಗ ಒಂದು ವೇಳೆ ಸಂಸದರಾಗಿ ಆಯ್ಕೆ ಆದ್ರೆ ಏನೆಲ್ಲ ಮಾಡಬೇಕು ಅನ್ನೋಂಥ ಒಂದು ಕನಸಿಟ್ಕೊಂಡಿದ್ರೆ?
ಪ್ರಮುಖವಾಗಿ ನಾನು ಸಂಸದನಾಗಿ ಆಯ್ಕೆ ಆದರೆ ಸಂಸದರ ಕಚೇರಿ ಯಾವ ರೀತಿ ಇರಬೇಕು ಅಂತ ಒಂದು ಕಲ್ಪನೆ ಹಾಕ್ಕೊಂಡಿದ್ದೀನಿ. ಆ ಕಲ್ಪನೆ ಏನು ಅಂದರೆ, ಸಂಸದ ಕಚೇರಿ ಪ್ರವೇಶ ಮಾಡಿದ ಕೂಡಲೇ ಅವರಿಗೆ ಸಂಸದರ ಕಚೇರಿ ಒಳಗೆ ಯಾವ ಸೌಲಭ್ಯ ಇಲ್ಲ ಅಂತ ಅವ್ರ ಪ್ರಶ್ನೆ ಕೇಳಂಗಿಲ್ಲ. ಅಂತಹ ಎಲ್ಲ ಸೌಲಭ್ಯ ಇರ್ತಕ್ಕಂಥ ಸಂಸದರ ಕಚೇರಿ ಮಾಡಬೇಕು. ಉದಾಹರಣೆಗೆ ಅಲ್ಲಿ ಅವರಿಗೆ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಅಥವಾ ರೇಷನ್ ಕಾರ್ಡು, ಅಥವಾ ಅವರಿಗೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಸ್ ಬೇಕಾಗಿರ್ಬೋದು, ಅಥವಾ ಒಂದು ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ RTO ಸಂಬಂಧಪಟ್ಟ ಸೇವೆಗಳು, ಅದ್ರ ಜೊತೆಗೆ next health issue, Ayushman card, ಈ ಥರದ್ದು, ಅಥವಾ ಎಲ್ಲೋ ಒಂದು ಅವರಿಗೆ ಒಂದು ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್, SSP ಪೋರ್ಟಲಲ್ಲಿ ಸ್ಕಾಲರ್ಶಿಪ್ ಆಗೋದು, ಮತ್ತೊಬ್ಬರಿಗೆ ಯಾರಿಗೂ ಪಾಣಿ ಬೇಕು, ಅವರೆಲ್ಲೋ ಹೋಗ್ತಾರೆ ಪಾಣಿ. ನಮ್ಮ ಸಂಸದರ ಕಚೇರಿಯಲ್ಲೇ ಒಂದು ಸೆಂಟ್ರು ಇರುತ್ತೆ, ಅಲ್ಲಿ ಒಬ್ಬ ಸಿಬ್ಬಂದಿ ಇರ್ತಾರೆ, ಅವರೇ ಪಾಣಿ ತಕ್ಕೊಡ್ತಾರೆ. ಸರ್ಕಾರಿ ಏನು ಫೀಸ್ ಇರುತ್ತೆ ಅದು ತೊಗೋಬೋದು. ಅಲ್ಲೇ ಒಂದು ಡಬ್ಬಿ ಇರುತ್ತೆ, ಖುಷಿ ಇದ್ದರೆ ಅವ್ರು ನಮ್ಮ ಸಂಸದರ ಕಚೇರಿಯಲ್ಲಿ ಸೇವೆ ಇಷ್ಟ ಆದರೆ ಅವ್ರು ಖುಷಿ ಇದ್ದರೆ ಡಬ್ಬಿಗೆ ಹಾಕ್ಬೋದು. ಆ ಥರ ಒಂದು ನಾನು ಒಂದು ಸಂಸದರ ಕಚೇರಿ ಮಾಡಬೇಕು ಅಂತ ನಾನೊಂದು ಯೋಜನೆ ಹಾಕ್ಕೊಂಡಿದ್ದೀನಿ. ಅದನ್ನು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಒಳಗೆ ನಾನು ಅದನ್ನು ಒಂದು ಆ ಥರದ್ದೊಂದು ಪೋಸ್ಟನ್ನು ಬಿಡುಗಡೆ ಮಾಡ್ತಿದ್ದೀನಿ. ಅಂದರೆ ನಾನೊಬ್ಬನೇ ಅನ್ನೋದಕ್ಕಿಂತ ಗೆಲ್ತಕ್ಕಂಥ ಸಂಸದರ ಕಚೇರಿ ಬಂದು ಕೇವಲ ಅಹವಾಲು ತಗೊಂಡು ನಾನು ಅಲ್ಲಿ ಕಳಿಸಿದೆ ಇಲ್ಲಿ ಕಳಿಸಿದೆ ಅಂತ ಅಲ್ಲೇ ಸ್ಥಳದಲ್ಲೇ ಎಲ್ಲ ವ್ಯವಸ್ಥೆನೂ ಇರಬೇಕು. ಆ ಥರ ಒಂದು ಸಂಸದ ಕಚೇರಿ ಇರಬೇಕು, ಅಂಥ ಒಬ್ಬ ಸಂಸದನಾಗಿರಬೇಕು ಅಂತ ನನ್ನ ಆಸೆ. ಜನರು, ನಾನು ತಮ್ಮ ಮಾಧ್ಯಮದ ಮೂಲಕ ನಾನು ಎಲ್ಲ ಮತದಾರ ಏನು ಬಂಧುಗಳಿಗೆ, ಮತದಾರರಿಗೆ ಕೇಳೋದೇನೆಂದರೆ, ಒಂದು ಅವಕಾಶ ಕೊಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ.
ಓಕೆ, ಇದಿಷ್ಟು MG Srikanth ಅವರ ಮಾತಾಗಿರುವಂಥದ್ದು. ಈಗಾಗಲೇ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿರುವಂಥದ್ದು. ಸಂಸದರಾಗಿ ಸಾಕಷ್ಟು ಕೆಲಸ ಮಾಡಬೇಕು ಅನ್ನುವಂತಹ ಕನಸನ್ನು ಕೂಡ MG Srikanth ಅವರು ಹೊಂದಿರುವಂಥದ್ದು. ಏನೇ ಆಗಲಿ ಶ್ರೀಕಾಂತ್ ಅವರ ಕನಸು ಸಹ ನನಸಾಗಲಿ ಎಂಬುದು ಸಹ ನಾವು ಒನ್ ಕನ್ನಡ ನ್ಯೂಸ್ನ ಆಶೆ ಆಗಿರುವಂಥದ್ದು.